ದಯಾನಂದನಗರ ವಾರ್ಡ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಎಸ್ಕೆ ಗ್ರೂಪ್ ಸಂಸ್ಥಾಪಕ ಸಮಾಜ ಸೇವಕರಾದ ಎಸ್ Komadan ಅವರು ಆಯೋಜಿಸಿದರು. ಆರೋಗ್ಯ ಶಿಬಿರದಲ್ಲಿ ಸಕ್ಕರೆ ಕಾಯಿಲೆ ಮತ್ತು ಬಿಪಿ ರಕ್ತ ತಪಾಸಣೆ ಹಾಗೂ ಕಣ್ಣಿನ ತಪಾಸಣೆ, ಉಚಿತವಾಗಿ ಕನ್ನಡಕ ವಿತರಣೆ. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಸ್ಥಳೀಯ ನಿವಾಸಿಗಳು, ಇಂತಹ ಜನಸೇವೆ ಮಾಡುವ ನಾಯಕರು ನಮಗೆ ಆರಿಸಿ ಬರಬೇಕು, ಜನರ ಮೇಲೆ ಕಾಳಜಿಟ್ಟಿದ್ದಾರೆ. ಸುಮಾರು ಹತ್ತು ವರ್ಷಗಳಿಂದ ಸಮಾಜ ಸೇವೆ ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಿರುವ ಇಂಥ ಜನಸೇವಕರು ನಮ್ಮ ವಾರ್ಡಿನ ಸಮಸ್ಯೆಗಳು ಬಗೆಹರಿಸ್ತಾರೆ.
ಹ್ಮ್
ಸಮಾಜಮುಖಿ ಕೆಲಸಗಳು ಸುಮಾರು ವರ್ಷಗಳಿಂದ ಇದೇ ಭಾಗದಲ್ಲಿ ಮಾಡ್ತಾ ಇದ್ದೀರಾ. ಇವತ್ತು ಸಹ
ಇದು ನಂದು ಮೂರನೇ ಕ್ಯಾಂಪ್ ನಾನು ಮಾಡ್ತಾ ಇರೋದು. ನಾನು ಹುಟ್ಟು ಬೆಳೆದಿದ್ದ ಏರಿಯಾ ಶ್ರೀರಾಮ್ಪುರ. ಅದಕ್ಕೋಸ್ಕರ ನಾ ಈ ಏರಿಯಾದನ್ನ ಕಾನ್ಸೆಪ್ಟ್ ಮಾಡಿ ಈ ಏರಿಯಾ ಡೆವಲಪ್ಮೆಂಟ್ ಮಾಡೋಕ್ಕೆ ನಾನು ಬರ್ಬೋದು.
ಸ್ವಂತ ಸಮಸ್ಯೆಗಳಿದೆ
ಇಲ್ಲಿ ಇಲ್ಲಿ ಇವಾಗ ತನಕ ಒಬ್ಬರು ಬಂದು ಏನಂತ ಮಕ್ ಯಾರು ಜನರನ್ನ ಯಾರನ್ನ ಏನಂತ ಕೇಳಿಲ್ಲ. ಆ ಪರ್ಪಸ್ಗೆ ನಾವು ಎಂಟ್ರಿ ಆಗ್ಬಿಟ್ಟು ಇವಾಗ ಮೆಡಿಕಲ್ ಕ್ಯಾಂಪಿಂದ ಎಜುಕೇಶನ್ ಇಂದ ನಾವು ಫೋಕಸ್ ಮಾಡ್ತಾ ಇದ್ದೀವಿ.
ಸರ್. ಏನ್ ಮಾಡ್ಬೇಕು ಅನ್ಕೊಂಡ್ರೆ ಇಲ್ಲಿ ಎಲೆಕ್ಷನ್ ನಿಂತ್ಕೊಂಡ್ರೆ ಗೆದ್ದು ಬಂದ್ರೆ ಜನಕ್ಕೆ ಸಮ- ಸಮಸ್ಯೆ ಏನು?
ಫಸ್ಟ್ ನಮ್ದು ಮೆಡಿಕಲ್ದು ಮನೆ ಮನೆಗೆ ಎಜುಕೇಶನ್ ಕೊಡ್ಬೇಕಂತ, ಮಕ್ಕಳಿಗೆ ಎಜುಕೇಶನ್ ಕೊಡ್ಬೇಕಂತ ಫಸ್ಟ್ ನಮ್ದು ಕಾನ್ಸೆಪ್ಟ್ ಇರೋದು.
ಇಲ್ಲಿ ನೀರಿನ ಸಮಸ್ಯೆ ಇದೆ, ಮಕ್ಕಳು
ಎಲ್ಲ ಇದೆ, ನೀರ್ದು ಅದೆಲ್ಲ ಏನು ಪ್ರಾಬ್ಲಮ್ ಇಲ್ಲ. ಇಲ್ಲಿ ಏನಂದ್ರೆ ಫಸ್ಟ್ ಜನರಿಗೆ ಚೇಂಜ್ ಮಾಡ್ಬೇಕಂದ್ರೆ ಎಜುಕೇಶನ್ ಚೇಂಜ್ ಮಾಡ್ಬೇಕು. ಎಜುಕೇಶನ್ ಇಲ್ಲ, ಆ ಎಜುಕೇಶನ್ ಬಂದ್ರೆ ಪ್ರತಿ ಒಂದು ಅವ್ರ ಫ್ಯಾಮಿಲಿ ಎಲ್ಲರೂ ಚೆನ್ನಾಗ್ ಆಗ್ತಾರೆ.
ಕೆಲಸ ಅವರು ಸುಮಾರು ವರ್ಷಗಳಿಂದ ಹೆಲ್ತ್ ಕ್ಯಾಂಪ್ಗಳು, ಸಮಾಜ ಸೇವೆ ಮುಖಿ ಕೆಲಸಗಳು ಮಾಡ್ತಾ ಇದ್ದಾರೆ. ಇವತ್ತು ನೀವೇನ್ ಹೇಳ್ತೀರಾ ಮೇಡಮ್?
ನಮಸ್ಕಾರ, ನನ್ನ ಹೆಸರು ಮಣಿ ಮೇಘಲೈ. ನಾನು ಇದೇ ಏರಿಯಾದಲ್ಲಿ ಹುಟ್ಟು ಬೆಳೆದು ಇವ್ರನ್ನ ತುಂಬಾ ವರ್ಷದಿಂದ ನೋಡ್ತಾ ಇದ್ದೀನಿ. ಸುಮಾರು ವರ್ಷಗಳಿಂದ ಇವರು ಉಚಿತವಾಗಿ ಈ ತರ ಹೆಲ್ತ್ ಕ್ಯಾಂಪ್ ಮಾಡ್ತಿದ್ದಾರೆ. ಜನರಿಗೆ ತುಂಬಾನೇ ಹೆಲ್ಪ್ ಆಗ್ತಿದೆ. ಫ್ರೀ ಫ್ರೀ ಸರ್ವಿಸ್ ಮಾಡ್ತಿದ್ದಾರೆ. ಅವ್ರ ಕೈಯಿಂದ ದುಡ್ಡು ಹಾಕಿ ಎಲ್ಲಾರ್ಗೂ ಒಳ್ಳೇದಾಗ್ಲಿ, ಹೆಲ್ತ್ ಚೆನ್ನಾಗಿರ್ಲಿ. ಯಾಕಂದ್ರೆ ಆರೋಗ್ಯ ಇದ್ರೆ ನಾವು ಎಲ್ಲ ಇದ್ ಮಾಡ್ಕೋಬಹುದು. ಅದ ಹಾಗಾಗಿ ಅವರು ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದಾರೆ. ಅವ್ರ ಕೈಯಿಂದ ದುಡ್ಡು ಹಾಕಿ ಯಾರು ಈ ತರ ಮಾಡಲ್ಲ. ಅವ್ರು ಮಾಡಿದ್ದಕ್ಕೆ, ಮಾಡ್ತಾ ಇರೋದಕ್ಕೆ ತುಂಬಾ ಧನ್ಯವಾದಗಳು. ನನ್ನನ್ನು ಕೇಳ್ತಾ ಇದ್ದಾರೆ ಎಲ್ಲಾ ಕಡೆನೇ, ನನ್ನ ಹೆಲ್ತ್ ಕ್ಯಾಂಪ್ ಇದ್ರೆ ಹೇಳಿ, ಕಣ್ ಚೆಕಪ್ ಇದ್ರೆ ಹೇಳಿ, ಏನೇ ಬೆನಿಫಿಟ್ಸ್ ಇದ್ರೆ ಹೆಲ್ತ್ ಕಡೆಯಿಂದ ನಮ್ಗೆ ಹೇಳಿ ಅಂತ ಹೇಳಿದ್ದಕ್ಕೆ ನಾನು ಅವ್ರ ಹತ್ರ ಬಂದು ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡೆ. ಸೊ ಹಾಗಾಗಿ ನಮ್ಮ ಆರ್ ಕೆ ಎಸ್ ನಗರದಲ್ಲಿ, ಗೌತಮ್ ನಗರ ಆಗ್ಲಿ, ಗ- ಅಂಬೇಡ್ಕರ್ ನಗರ ಆಗ್ಲಿ, ಎಲ್ಲಾ ಕಡೆಗೂ ಜನಗಳಿಗೆ ಉಚಿತವಾಗಿ ಅವರು ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದಾರೆ.
ದಯಾನಂದ ನಗರ ಫಸ್ಟ್ ಕ್ಲಾಸ್ ಡಾಕ್ಟರ್ ಮೋತಿ ಹಾಸ್ಪಿಟ್ಲ್ನಲ್ಲಿ ಕಣ್ಣು ಹಾಸ್ಪಿಟ್ಲು ನಮ್ಮ ಇವರು ಅರೇಂಜ್ ಮಾಡಿ ಚೆನ್ನಾಗಿ ಮಾಡಿದ್ದಾರೆ.
ಎಷ್ಟು ದಿವಸ ಆಯ್ತು ಆಪರೇಷನ್ ಆಗಿ?
ನಲವತ್ತ ಎರಡು ದಿವಸ ಆಯಿತು.
ಹಾಂ, ಓಕೆ.
ಕಣ್ಣು ಟೆಸ್ಟ್ ಮಾಡೋಕ್ಕೋಸ್ಕರ ಬಂದಿರೋದು.
ಬೇರೆ ಏನಾದ್ರು ಪ್ರಾಬ್ಲಮ್ ಇದೆಯಾ?
ಇಲ್ಲ, ಶುಗರು ಬಿ ಪಿ ಇದೆ, ಏನು ಪ್ರಾಬ್ಲಮ್ ಇಲ್ಲ.
ಇವಾಗ ಎಷ್ಟೊತ್ತಿಂದ ಕಾಯ್ತಾ ಇದ್ದೀರಾ ಇಲ್ಲಿ?
ಇಲ್ಲ, ಪರವಾಗಿಲ್ಲ, ಏನು ಅರ್ಜೆಂಟ್ ಏನಿಲ್ಲ.
ಯಾರು ಮಾಡಿಕೊಡ್ತಾ ಇರೋದು?
ನಮ್ಮ ಪ ನಮ್ಮ ವಾರ್ಡು ಮ- ಮದನ್ ಅಂತ ಅವರು ಮಾಡ್ತಾ ಇದ್ದಾರೆ.
ಹಾಂ, ಓಕೆ, ನಿಮಗೆ ಏನು ಅನ್ನಿಸ್ತಾ ಇದೆ ಇಲ್ಲಿ?
ಪರವಾಗಿಲ್ಲ, ಎಲ್ಲ ಅನುಕೂಲ ಇದೆ, ಮಾಡ್ಬೋದು.
ಹ್ಞೂ,
ಹಾಂ, ಬಸ್ ಇಲ್ಲ ಇಲ್ಲ, ಇದು ಎರಡನೇ ಸರಿ ಇದೆ. ಪರವಾಗಿಲ್ಲ, ಎಲ್ಲ ಅನುಕೂಲ ಇದೆ, ಅನುಕೂಲ ಮಾಡ್ತಾ ಇದ್ದಾರೆ. ಏನೇ ಆ, ಏನೇ ತೊಂದರೆ ಇದ್ರೂ ಮಾಡಿಕೊಡೋ ಕೆಪಾಸಿಟಿ ಅವ್ರ ಕೈಯಲ್ಲಿ ಇದೆ. ನನ್ನ ಹೆಸರು ಸುಜಾತ ಅಂತ.
ನಿಮ್ಮ ಮನೆ ಎಲ್ಲಿ ಮೇಡಮ್?
ನಂದು ಸ್ವತಂತ್ರ ಪಾಳ್ಯ.
ಹೆಲ್ತ್ ಚೆಕಪ್ ಮಾಡ್ತಾ ಇದ್ದಾರೆ, ಏನು ಪ್ರಾಬ್ಲಮಿಂದ ಬಂದಿದ್ದೀರಾ ಸರ್ ಇಲ್ಲಿ?
ಸೊ ಕಣ್ಣು ಚೆಕಪ್ಪು, ಬಿ ಪಿ ಟೆಸ್ಟ್ ಮಾಡಿಸ್ಕೊಳಕ್ಕೆ ಬಂದಿಲ್ಲ.
ಹಾಂ, ಎಲ್ಲಿರೋದು ನಿಮ್ಮ ಮನೆ?
ನಾವು ಶ್ರೀರಾಮ್ಪುರ ನಿವಾಸಿನೇ.
ಇಲ್ಲಿ ಫಸ್ಟ್ ಟೈಮ್ ಬರ್ತಾ ಇರೋದಾ ಎಲ್ಲಿ?
ಫಸ್ಟ್ ಟೈಮ್ ಫಸ್ಟ್ ಟೈಮ್ ಬರ್ತಾ ಇರೋದು.
ಫಸ್ಟ್ ಟೈಮ್ ಬರ್ತಾ ಇರೋದು.
ಹಾಂ, ಬೇರೆ ಬಿ ಪಿ, ಶುಗರು ಮತ್ತು ಕಣ್ಣು ಚೆಕಪ್ ಮಾಡಿಸ್ಕೊಂಡು ಬಂದಿದ್ದೀವಿ ನಾವು, ನಮ್ಮ ತಾಯಿ.
ಬೇರೆ ಏನಾರ ಪ್ರಾಬ್ಲಮ್ ಇದೆಯಾ? ಹಾಂ, ಯಾರ್ಯಾರು ಬಂದಿದ್ದೀರಾ ಸರ್?
ಯಶೋದಮ್ಮ.
ಏನಮ್ಮ ಪ್ರಾಬ್ಲಮ್ಮು?
ಕಣ್ಣು ಪ್ರಾಬ್ಲಮ್ಮು, ಶುಗರ್, ಬಿ ಪಿ ಇದ್ರೆ ಮಾಡ್ತೀವಿ ಅಂದರೆ ಅದು ಮಾಡಿಸ್ಕೊತೀವಿ. ಕಣ್ಣೊಂದು ಸ್ವಲ್ಪ ನೇತ್ರ ಕಮ್ಮಿ, ಬಲಗಣ್ಣು.
ಹೌದಾ, ಓಕೆ. ಇದು ಫಸ್ಟ್ ಟೈಮಾ ಬರ್ತಾ ಇರೋದು ನೀವು?
ಫಸ್ಟೇ.
ಎಲ್ಲಮ್ಮ ಮನೆ ಇರೋದು?
ಶ್ರೀರಾಮ್ಪುರ.
ಆಗಿದೆ. ಎಷ್ಟು ದಿವಸ ಆಯ್ತು ಆಪ್ರೇಷನ್ ಆಗಿ?
ಒಂದು ತಿಂಗಳಾಗಿದೆ ಸರ್. ಹೋದ ಹೋದ ತಿಂಗಳು ನಾಲ್ಕನೇ ತಾರೀಕು, ಒಂದು ತಿಂಗಳ ಮೇಲೆ ಆಗಿದೆ.
ಎಲ್ಲಿ ಮಾಡಿದ್ರು ಆಪ್ರೇಷನ್ನು?
ಮೋತಿ ಹಾಸ್ಪಿಟ್ಲು.
ಯಾರು ಮಾಡಿಸ್ಕೊಟ್ಟಿದ್ದು?
ಹಾಂ, ಮದನ್ ಅವರು.
ಮನೋರ್ ಮನೋ ಮದನ್.
ಮದನ್ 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 ಅವರು.
ಎಲ್ಲಿರೋದು ನಿಮ್ಮ ಮನೆ?
ನಮ್ಮೂರ ದಯಾನಂದನಗರ ಫೋರ್ತ್ ಕ್ರಾಸ್.
ಹೌದಾ? ಕಣ್ಣೆಲ್ಲ ಇವಾಗ ಚೆನ್ನಾಗಿ ಕಾಣಿಸುತ್ತಾ?
ಇವಾಗ ಕಾಣುತ್ತೆ, ದೂರದೃಷ್ಟಿ ಎಲ್ಲ ಚೆನ್ನಾಗಿ ಕಾಣ್ತಾ ಇದೆ.
ಹಾಂ,
ಇವಾಗ ಸ್ವಲ್ಪ ಇದೆ, ಅದು ಡಾಕ್ಟ್ರ್ ಇವತ್ತು ಬಂದರೆ ಮಾತಾಡಬೇಕಷ್ಟೆ.
ಬಂದಿದ್ದೀರಾ, ಏನೇನು ಸಮಸ್ಯೆ ಇದೆ ಮೇಡಮ್ ನಿಮಗೆ?
ம் வணக்கம், என் பேர் சுஷீலா. மதன் சாரு ஹெல்த் ப்ரோக்ராம் போட்டிருக்காங்க, நல்லா செய்கிறாங்க, நல்லா டாக்டருங்க வந்திருக்காங்க, நல்லா ஹெல்த் செக்கப் பண்ணுறாங்க. இதுலேருந்து மக்களுங்களுக்கு நல்லா பெனிஃபிட் கிடைக்குது. கண்ணு தெரியாதவங்களுக்கு கண் பார்வை தராங்க, பிபி சுகரு எல்லாம் டெஸ்ட் பண்ணுறாங்க. இதால் எல்லாருக்கும் நன்மை கிடைக்குது. இது மாதிரி மேலே மேலே செஞ்சுன்னு வரணும். என்னோட நல்வாழ்த்துக்கள்.